ಹ್ಞೂ ಮಡ್ಡಿ ರೆಡಿ ಆಗಿದೆ, ಟೈಲ್ಸು ರೆಡಿ ಆಗೈತೆ. ಮೇಲೆ ಹೋಗಿ ರೋಪ್ ಮಿಷಿನ್ ಬಿಚ್ಬಿಟ್ಟು ಚೀಲಗಳು ಅದೆಲ್ಲ ಹಾಕೋಣ ಕೆಳಕ್ಕೆ. ಮಡ್ಡಿ ಎಲ್ಲ ರೆಡಿಯಾಗಿದೆ. ಒಂದು ಲಾಟು ಟೈಲ್ಸ್ ಬಂತು. ಮಡ್ಡಿ ಅಲ್ಲಿ ತುಂಬಿಡ್ತಾವನೆ. ಇದು ಪೂರ್ತಿ ಫಿಟ್ಟಿಂಗ್ ಮಾಡ್ಬೇಕೀಗ. Flooring twenty by twenty. ನಮ್ಮ ಹುಡುಗ ಎಲ್ಲ ಕಸ ಇದು ಚೀಲದಾಗ ಹಾಕೊಂಡವನೆ.
Worship me, worship me. I control the air you breathe. Worship me, worship me.
Full ಹಾಕ್ಬಿಟ್ಟವ್ ನಾವು, ಫುಲ್ ಜೋಡಿಸ್ಬಿಟ್ಟವನ್ ಟೈಲ್ಸು. ಅಷ್ಟೇ ಅಷ್ಟು. ಹೆಂಗಪ್ಪ ಇದು ನಡ್ಕೊಳೋದು ರಂಗ? ನಿಂಗೆ ನೆರಳು ಬೇಕು ಅಂದ್ರೆ ಒಳ್ಳೆ ಐಡಿಯಾ ಕೊಡ್ತೀನಿ. ಅಲ್ಲಿ ಐತ್ ನೋಡ್ ನೀಲಿ ಕಲರ್ ಚೀಟು, ತಲೆ ಮೇಲೆ ಹಾಕೊಂಬಿಡು. ಇಳಿಸು ಇಳಿಸು.
ಇಳ್ಸೋ ಇಳ್ಸೋ ನಿಧಾನ ಇಳ್ಸಾ, ನಿಧಾನ ಇಳ್ಸ.
ಅಣ್ಣ ಸ್ನೇಹಿತರೆ, ಲೈನು ಮೂಲ ಮಟ್ಟಕ್ಕೆ ಹಾಕೊಂತ ಇದೀವಿ. ಇದೆರಡು ಮೂರು ಇದೊಂದು ಸ್ವಲ್ಪ ತಿರ್ಗಿಸ್ಕೊಂಡು ಮಟ್ಟಕ್ಕೆ ಎರಡು ಪೀಸ್ ತಿರ್ಗಿಸ್ಕೊಂಡು ಹಿಂಗೆ ಅಲ್ಲಿಂದ ಇಲ್ಲಿವರೆಗೂ ದಾರ ಕಟ್ಟಿ, ಅಂದರೆ ಅಲ್ಲಿಂದ ಇಲ್ಲಿವರೆಗೂ ದಾರ ಕಟ್ಟಿ ಹಾಕ್ಕೊಂಡೋಗ್ಬೇಕು. ಆ ಕಡೆಯಿಂದ ಹಾಕ್ಕೊಂಬರೋದು ಹಿಂಗೆ ದಾರ ಕಟ್ಟಿ ಮತ್ತೆ ವಿಡಿಯೋ ಮಾಡ್ತೀನಿ. ಅದೆಷ್ಟೈತೆ ಅಷ್ಟೇ ಇಕ್ಕು ವಾಟ. ನೋಡಿ, ನಾನು ಮಡ್ಡಿ ಮಾಡ್ತಾ ಇದ್ದೀನಿ, ರಂಗ ಫಿಟ್ಟಿಂಗ್ ಮಾಡ್ತಾ ಇದ್ದಾನೆ. ಬನ್ನಿ, ಮಡ್ಡಿ ಇವತ್ತು ಯಾವ ಥರ ಇರುತ್ತೆ ಫಿಟ್ಟಿಂಗು, ಎಷ್ಟಾಗುತ್ತೆ ನೋಡೋಣ. ಗಣೇಶ ಅಲ್ಲಿನ ಟೈಲ್ಸ್ ಎಲ್ಲ ಎತ್ಕೊಂಬಂದು ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾನೆ. ರಂಗ ಇಲ್ಲಿ ಕಟ್ಟಿಂಗ್, ರಂಗ ಕುಟ್ಟಿಂಗು, ಗಣೇಶ ಶಿಫ್ಟಿಂಗು. ಆ ಏನ ಗಣೇಶ? ಓ, ನಾನು ಮಡ್ಡಿಂಗ್, ಗಣೇಶ ಶಿಫ್ಟಿಂಗ್, ರಂಗ ಕುಟ್ಟಿಂಗ್, ನಾನು ಮಡ್ಡಿಂಗ್.
Worship me, worship me. I control the air you breathe. Worship
ಹಿಂಗೆ ಕಾಲ್ಗೆ ಹೊರಗೆ ಸಿಕ್ಕಳ, ಕಾಲ್ಗೆ ಹೊರಗೆ ಸಿಕ್ಕೊಂಡು ಜೋಡಿಸ್ಕೊಂಬಾ, ಈಸಿ ಆಗ್ತದೆ. ನೀನು ತಗೊಂಡೋಗಿ ಅಲ್ಲಿಕ್ಬಿಟ್ಟು ಇಲ್ಲಿಗೆ ಎತ್ಕೊಂಬಂದು ಲೇಟ್ ಆಗ್ತದೆ. ಇಷ್ಟು ಹೇಳಿದ್ಮೇಲೂ ನೀನು ಹಿಂಗೆ ಮಾಡ್ತೀನಿ ಅಂದರೆ
ಏನು
ಏನೋ ಬಿಡಪ್ಪ, ನೀವು ಮಾಡೋದು ಹಂಗೆ, ನಾವು ಹಿಂಗೆ ಮಾಡೋದು.
As I look toward the
ಅಪ್ಪಿ ಸ್ಪೇಸರ್ ಕೊಡ ಹಂಗೆ.
lost in your eyes like the water. As the tide it consumes me.
ಗಣ್ಣಿ ಗಣ್ಣಿ ಜೋಡ್ಸು ಗಣ್ಣಿ.
I suffocate. Darling, pull the trigger, honey, steal my crown. Choke me till I black out, put your hands around.
ಆಯ್ತಾ? ಇದು ಅಷ್ಟೇ ಒಂಥರ
ಹ್ಞೂ
ಪುಟ್ಟಂಗೆ ಇಲ್ಲ, ಆ ಥರ ಫಿಟ್ಟಿಂಗ್ ಆಗುತ್ತೆ.
ಏನಲ್ಲಿ ಡಬ್ಬ, ಏನೋ ಡಬ್ಬ ಗಿಬ್ಬ ಅಂತ ಇದೆಯಲ್ಲ ಡಬ್ಬ. ನಾವು ಕುಟ್ಟೋ ಟೈಟ್ ಫಿಟ್ಟಿಂಗ್ ಮಾಡೋ ಇದಕ್ಕೆ ಟೈಲ್ಸ್ಗಳೇ ಚಿಟ ಚಿಟ ಅನ್ನತ್ತೆ ಸ್ನೇಹಿತರೆ. ದಾರ ಕಟ್ಟಿದ್ರು ಸಹ ಸ್ಪಿರಿಟ್ ಲೆವೆಲ್ ಯೂಸ್ ಮಾಡಬೇಕು. ಯಾಕೆ ಹೇಳು? ಅವಾಗವಾಗ ದಾರ ಸ್ವಲ್ಪ ಬೆಂಡಾಗಿರೋದು ಅಥವಾ ಏನಾದರೂ ಅದ್ರ ಮೇಲೆ ಬಿದ್ದು. ಗಣಪಿ ಏನು ಹುಡುಕ್ತಾ ಇದೆಯಾ?
ಬಟ್ಟೆ ಅಲ್ಲೇ ಐತ್ ನೋಡ, ಈ ಕಡೆ ಐತೆ ಅಲ್ಲೇ ನಿನ್ ಕಾಲ ಹತ್ರ ಐತೆ. ಐತೆ.
ನಿಂದ?
Out my heart, I'm worship me, worship me. I control the air you breathe. Worship me, worship me. My fragrance sets you free.